ಏಳನೇ ಪ್ರಶ್ನೆ, ಆಧುನಿಕ ಭಾರತದ ಶಿಕ್ಷಣ ವ್ಯವಸ್ಥೆಗೆ ತಳಹದಿಯಾದ ವರದಿ ಯಾವುದು ಅಂತ ಕೇಳಿದ್ದಾರೆ. ಆಧುನಿಕ ಭಾರತದ ಶಿಕ್ಷಣ ವ್ಯವಸ್ಥೆಗೆ ತಳಹದಿಯಾದ ವರದಿ ಯಾವುದು? ಇಲ್ಲಿ ಒಂದು ಸಮಿತಿಯನ್ನ ವಾರನ್ ಹೇಸ್ಟಿಂಗ್ಸ್ ಅವರು ಏನ್ ಮಾಡಿದ್ರು, ಒಂದು ಸಮಿತಿಯನ್ನ ರಚನೆ ಮಾಡಿದ್ರು ಅಲ್ವಾ? ಸೊ ಆ ಸಮಿತಿಯ ಪ್ರಕಾರ ಏನ್ ಮಾಡ್ಬೇಕಾಗಿತ್ತು? ಒಂದು ವರದಿಯನ್ನ ಕೊಡ್ಬೇಕಾಗಿತ್ತು. ಓಕೆ, ಸೊ ಆಧುನಿಕ ಶಿಕ್ಷಣದ ಮೇಲೆ ಒಂದು ವರದಿಯನ್ನ ಕೊಡ್ಬೇಕಾಯ್ತು. ಸೊ ಆ ವರದಿ ಕೊಟ್ಟಿರುವಂತಹ ಸಮಿತಿಗೆ ಅಧ್ಯಕ್ಷರಾಗಿರುವವರು ಯಾರು, ಯಾರ ವರದಿ ಅಂತ ಅದನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಓಕೆ, ಸೊ ಸರಿಯಾದ ಉತ್ತರ ಏನು ನೋಡಿ, ನಾವು ಫಸ್ಟ್ ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಅಲೆಕ್ಸಾಂಡರ್ ರೀಡ್ ವರದಿ, ಆಪ್ಷನ್ ಬಿ ಮೆಕಾಲೆ ವರದಿ, ಆಪ್ಷನ್ ಸಿ ಚಾರ್ಲ್ಸ್ ವುಡ್ ವರದಿ, ಆಪ್ಷನ್ ಡಿ ಪೀಲ್ ವರದಿ. ಸೊ ಆಧುನಿಕ ಶಿಕ್ಷಣವನ್ನ ಏನಂತ ಕರೀತಾರೆ? ಇಂಗ್ಲಿಷ್ ಮೀಡಿಯಂ ಶಿಕ್ಷಣ. ಸೊ ಅದು ಮೆಕಾಲೆ ವರದಿಯನ್ನ ಆಧರಿಸಿ ನಡೆದಿರುವಂತದ್ದು. ಓಕೆ, ಸೊ ಮೆಕಾಲೆ ಅವರು ವರದಿಯನ್ನ ಕೊಟ್ಟಿದ್ರು. ಸೊ ಅದನ್ನ ಮೆಕಾಲೆ ವರದಿ ಅಂತ ಕರೀತಾರೆ ಮಕ್ಕಳೇ. ಸೊ ಆಪ್ಷನ್ ಬಿ ಮೆಕಾಲೆ ವರದಿ ಸರಿಯಾದ ಉತ್ತರ. ಲಾರ್ಡ್ ವಿಲಿಯಂ ಬೆಂಟಿಂಕ್ ಅವರು ನೇಮಕ ಮಾಡಿರುವಂತಹ ಸಮಿತಿ. ಓಕೆ, ಲಾರ್ಡ್ ವಿಲಿಯಂ ಬೆಂಟಿಂಕ್ ಅವರು ಒಂದು ಕಮಿಟಿಯನ್ನ, ಸಮಿತಿಯನ್ನ ಸ್ಥಾಪನೆ ಮಾಡ್ತಾರೆ. ಸೊ ಅದಕ್ಕೆ ಮೆಕಾಲೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅವರು ಪ್ರಸ್ತುತಪಡಿಸಿದಂತ ವರದಿಯನ್ನ ಮೆಕಾಲೆ ವರದಿ ಅಂತ ಕರೀತಾರೆ.